ನಮಸ್ಕಾರ, ನಾನು ಹಾಸನದಲ್ಲಿದ್ದೀನಿ, ಹಾಸನಾಂಬ ದೇವಸ್ಥಾನದಲ್ಲಿದ್ದೀನಿ. ಇದು ದೇವಸ್ಥಾನ ಮುಚ್ಚಿದೆ, ಅದರ ವಿಡಿಯೋನ ತೋರಿಸ್ತೀನಿ, ಗಮನಿಸಿ. ಇದು ಹಾಸನಾಂಬ ದೇವಾಲಯ ಲೈವಲ್ಲಿದ್ದೀನಿ ನೋಡಿ. ಇದು ವರ್ಷಕ್ಕೆ ಒಂದು ಬಾರಿ ತೆಗೆಯುವಂಥ ದೇವಾಲಯ. ದೀಪಾವಳಿ ಸಮಯದಲ್ಲಿ ದೇವಾಲಯದ ಬಾಗಿಲನ್ನ ತೆಗೆಯಲಾಗ್ತದೆ. ಇದು ಈಗ ಗಮನಿಸಿ, ಹತ್ರ ಹೋಗ್ತಲೇ ಇದ್ದೀನಿ. ಶ್ರೀ ಹಾಸನಾಂಬ ಅಮ್ಮನವರು ದೀಪಾವಳಿ ಹಬ್ಬದಲ್ಲಿ ಮಾತ್ರ ಒಂದು ಬಾರಿ ತೆಗಿಲಾಗ್ತದೆ. ಈ ದೇವಾಲಯದ ವೈಶಿಷ್ಟ್ಯ ಏನಂದರೆ, ಅಲ್ಲಿ ಹಚ್ಚಿದ ದೀಪ ಹಾಗೆ ಇರ್ತವೆ. ಅಮ್ಮನವ್ರ ಹತ್ರ ಹಣ್ಣು ಕಾಯಿ ಇರ್ಬೋದು, ಹೂವು ಇರ್ಬೋದು, ಯಾವುದೇ ಒಂದು ವಸ್ತು ಸಹ ಬಾಡ್ದಾಗೆ ಹಾಗೆ ಇರ್ತವೆ ಒಂದು ವರ್ಷದ ತನಕ. ಇದೇ ದೇವಾಲಯದ ವೈಶಿಷ್ಟ್ಯ. ಇವ್ರು ನೋಡಿ, ಇಲ್ಲಿ ಬಾಗ್ಲಲ್ಲೇ ಪೂಜೆ ಮಾಡ್ತಾರೆ. ಈ ದೇವಾಲಯ ಬಹಳ ಪವರ್ಫುಲ್ ಗಾಡು. ಸಪ್ತ ಮಾತೃಕೆಯರಿಲ್ಲಿದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಸಖತ್ ಕ್ಯೂ ಇರ್ತದೆ. ದೇವಾಲಯ ಓಪನ್ ಆದಾಗ ಸಖತ್ ಕ್ಯೂ ಇರ್ತದೆ. ಇದು ಕ್ಯೂ ಬರುವಂತ ಜಾಗ ರೀತಿ ನೋಡಿ. ಇದು ದೇವಾಲಯ. ನಾನು ಹೊರಭಾಗದಲ್ಲಿ ಮಾತ್ರ ತೋರಿಸ್ತಾ ಇದ್ದೇನೆ. ಒಳಭಾಗ ಬಾಗಿಲನ್ನ ಹಾಕಿದ್ದಾರೆ, ಮುಚ್ಚಿದ್ದಾರೆ ನೋಡಿ, ಗಮನಿಸಿದ್ರಲ್ಲ. ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಸನಾಂಬ ದೇವ, ಹಾಸನಾಂಬ ತಾಯಿ ತಮ್ಮೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ಇದು ಹೊರಭಾಗ, ದೇವಾಲಯದ ಹೊರಭಾಗ ನೋಡಿ, ಈ ರೀತಿ ಇದೆ. ಈ ರೀತಿ ಇದೆ. ಆದಷ್ಟು ತಮಗೆ ಒಳ್ಳೆಯ ಮಾಹಿತಿಯನ್ನ ಕೊಡಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಇಲ್ಲಿ ಶ್ರೀ ದರ್ಬಾರ್ ಗಣಪತಿ ಸನ್ನಿಧಿ ಅಂತ ಇದೆ. ಗಣೇಶ ಇದೆ ನೋಡಿ ಇಲ್ಲಿ, ನೋಡಿದ್ರಲ್ಲ. ಈ ರೀತಿ ಎಲ್ಲ ಇದೆ. ಎಲ್ಲ ಬಾಗಿಲು ಹಾಕಿಟ್ಟಿದ್ದಾರೆ. ಪಕ್ಕದಲ್ಲಿ ಸಿದ್ದೇಶ್ವರ ಸ್ವಾಮಿ ದೇವಾಲಯನೂ ಸಹ ಇದೆ. ಕುದುರೆಗುಂಡಿ ಶಾಸನ ಅಂತ ಇದೆ, ಗಮನಿಸಿದ್ರಲ್ಲ.
ನೀವು ಹಾಸನಕ್ಕೆ ಬಂದಾಗ ತಪ್ಪದೆ ಎಷ್ಟು ಅದ್ಭುತವಾಗಿದೆ ಗಮನಿಸಿ. ಸಿದ್ದೇಶ್ವರ ದೇವಸ್ಥಾನ ಅಂತ ಪಕ್ಕದಲ್ಲೇ ಇದೆ ನೋಡಿ, ಸಿದ್ದೇಶ್ವರ ದೇವರು ನೋಡಿ. ದೇವರು ಒಳ್ಳೇದು ಮಾಡಲಿ. ಸಿದ್ದೇಶ್ವರ ಸ್ವಾಮಿ ಸಹ ತಮ್ಗೆಲ್ಲರಿಗೂ ಸಹ ಒಳ್ಳೇದು ಮಾಡಲಿ. ಎಲ್ಲ ಪೂಜೆಗೆ ಬಂದಿದ್ದಾರೆ. ಹಾಸನಾಂಬ ದೇವಾಲಯದ ಪಕ್ಕದಲ್ಲೇ ಇದೆ. ನೋಡಿದ್ರಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಡಿಯರ್ ಫ್ರೆಂಡ್ಸ್, ಲೈವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಹಾಸನಾಂಬ ತಾಯಿ ಒಳ್ಳೇದು ಮಾಡಲಿ ಹಾಗೂ ಶ್ರೀ ಸಿದ್ದೇಶ್ವರ ಸ್ವಾಮಿ ತಮಗೆಲ್ಲರಿಗೂ ಸಹ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ದಯಪಾಲಿಸ್ಲಿ ಅಂತ ನಾನು ಬೇಡ್ಕೋತೀನಿ. ಎಲ್ಲರಿಗೂ ಒಳ್ಳೇದಾಗಲಿ.